ನನ್ನ ಕೂದಲು ನೋಡಬಹುದು ಇದಕ್ಕಿಂತ ತುಂಬಾ ಕಮ್ಮಿ ಕೂದಲಿದ್ವಿ ನನಗೆ ನಮ್ಮದೇ ಆದ ಒಂದು ಬ್ರ್ಯಾಂಡ್ ಇದೆ ಅಂತ ಪ್ಯೂರ್ ಆಯುರ್ವೇದ ಎಲ್ಲೋ ಕೆಮಿಕಲ್ ಇನ್ಕ್ಲೂಡಿಂಗ್ ಒಂದು ಸಣ್ಣ ಪ್ರಿಸರ್ವೇಟಿವ್ ಹಾಕದೆ ಮಾಡಿರ್ತಕ್ಕಂಥದ್ದು ಇಂಡಿಯಾ ಬೇರೆ ಬೇರೆ ಸ್ಟೇಟ್ ಗೆ ಹೋಗ್ತಾ ಇದೆ ಕನ್ಸಿಸ್ಟೆನ್ಸಿ ನೋಡಬಹುದು ನೀವು ಈ ತರ ಕನ್ಸಿಸ್ಟೆನ್ಸಿ ಇರುತ್ತೆ ನಾವು ವಾರಕ್ಕೆ ಒಂದು ಬ್ಯಾಚ್ ಅಂತ ಮಾಡ್ತೀವಿ ಡ್ಯಾಂಟಸ್ ಏನಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ ರಿಸಲ್ಟ್ ಬಗ್ಗೆ ನಾವು ಒಂದು ರಿಸರ್ಚ್ ಮಾಡಿದೀವಿ ಕೂದಲಿನ ಬುಡದ ಸಮಸ್ಯೆ ಇದ್ರೆ ಏನಿರುತ್ತೆ ಈ ಹೇರ್ ಆಯಿಲ್ ಹಾಕೋದ್ರ ಮೂಲಕ ಸರಿ ಮಾಡ್ಕೋಬಹುದು ಬರೀ ಹೇರ್ ಆಯಿಲ್ ಕೊಟ್ಟರೆ ಸಾಕಾಗಲ್ಲ ಕೂದಲಿಗೆ ಅಥವಾ ನಮ್ಮ ದೇಹಕ್ಕೆ ಇಮ್ಯುನಿಟಿ ಬರೋದಕ್ಕೆ ಬಿಸಿ ನೀರಿಗೆ ಒಂದು ಡಿಬ್ ಬ್ಯಾಗ್ ಅನ್ನ ಅದ್ಬೇಕು ಒಂದು ತಿಂಗಳು ಯೂಸ್ ಮಾಡಿದ್ದಾರೆ ಅಂತಂದ್ರೆ ಇವ್ರು ಬೇರೆ ಬ್ರ್ಯಾಂಡಿಗೆ ಹೋಗ್ತಾನೆ ಇಲ್ಲ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸರ್ ಡೌಟ್ ಇಲ್ಲ ಅದರಲ್ಲಿ ನಮ್ಗೆ ಫ್ರೀ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇದೀವಿ ನಮಸ್ತೆ ನಾನು ಡಾಕ್ಟರ್ ಅಖಿಲೇಶ್ ಅಂತ ಶೃಂಗೇರಿ ಆಯುರ್ವೇದ ವೈದ್ಯ ಐದು ವರ್ಷ ಓದಿ ಈಗ ಎರಡು ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ನಾವು ಕೇರಳದಲ್ಲೂ ಸಹ ಕಲಿತು ಒಂದು ವರ್ಷ ಅದಾದಮೇಲೆ ಶೃಂಗೇರಿಲಿ ಈಗ ಆಯುರ್ವೇದ ಕ್ಲಿನಿಕ್ ನಡೆಸ್ತಾ ಇದ್ದೀವಿ ನಾವು ಪೇಶೆಂಟ್ಗೆ ಕೊಡುವಂಥ ಔಷಧಿ ನಾವೇ ತಯಾರಿಸ್ಕೊಳ್ಳೋಕ್ಕೆ ಒಂದು ಬ್ರ್ಯಾಂಡ್ ಇದೆ ಸ್ವಧಾಯು ಅಂತ ನಾವು ಡಾಕ್ಟರ್ಸ್ ಎಲ್ಲ ಸೇರಿ ಮಾಡ್ತಾ ಇರೋದು ಇದು ನನ್ನ ಹೆಸರು ಡಾಕ್ಟರ್ ನಿಧೀಶ್ ಅಂತ ಹೇಳಿ ಅದು ಮೂಲತಃ ದೇಶ ಶೃಂಗೇರಿಯವನಾಗಿದ್ದು ಬಿ ಎಮ್ ಎಸ್ ಮುಗಿಸಿ ನಾನು ಎರಡು ವರ್ಷ ಆಯಿತು ಇಲ್ಲಿ ಮುಗಿಸಿ ನಾನು ಕೇರಳ ಹೋಗಿ ಅಲ್ಲಿ ಪೂಂದೋಟಮ್ ಆಯುರ್ವೇದ ಆಶ್ರಮ ಅಂತ ಹೇಳಿಬಿಟ್ಟು ಅಲ್ಲಿ ಡಾಕ್ಟರ್ ರವಿ ಅನ್ನೋರ ಹತ್ರ ನಲ್ವತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಇರೋರವರು ಅವ್ರ ಹತ್ರ ಆಯುರ್ವೇದ ಮೆಡಿಸಿನ್ಸ್ ಎಲ್ಲ ಹೇಗೆ ಪ್ರಿಪೇರ್ ಮಾಡಬೇಕು ಹೇಗೆ ಟ್ರೀಟ್ಮೆಂಟ್ ಮಾಡಬೇಕು ಎಷ್ಟು ಎಫೆಕ್ಟಿವ್ ಆಗಿ ಮಾಡಬೇಕು ಅನ್ನೋದನ್ನ ಅಲ್ಲಿ ಹೋಗಿ ಕಲಿತು ನೆಕ್ಸ್ಟ್ ಇಲ್ಲಿ ಶೃಂಗೇರಿ ಧನ್ವಂತರಿ ಆಸ್ಪತ್ರೆಗೆ ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಈಗ ಒಂದು ಹತ್ತು ರೀತಿಯ ಪ್ರಾಡಕ್ಟ್ ಮಾಡ್ತಾ ಇದ್ದೀವಿ ನಮ್ಮದೇ ಶುದ್ಧ ಆಯುರ್ವೇದ ಸಂಹಿತ ಅನುಸಾರವಾಗಿ ನಾವೇ ತಯಾರಿಸ್ತಿದ್ದೀವಿ ಅದು ಹೇಗೆ ತಯಾರಿಸ್ತೀವಿ ಅಂತ ನಾವು ತೋರಿಸ್ತೀವಿ ಬನ್ನಿ ನಾವು ಎರಡು ವರ್ಷದ ಹಿಂದೆ ನಾವು ಇದರಲ್ಲೇ ಪ್ರೊಡಕ್ಷನ್ ಮಾಡ್ತಾ ಇದ್ವಿ ಮೊದಲಿಗೆ ಶುರು ಮಾಡಿದ್ದೆ ಇದೇ ಒಲೆಯಲ್ಲಿ ನೀವು ನೋಡ್ತಿರ್ಬೋದು ಇಲ್ಲಿ ಪಾತ್ರೆ ಇದೆ ಇದರಲ್ಲಿ ಐದು ಲೀಟ್ರ್ ಹೇರ್ ಆಯಿಲ್ ಮಾಡ್ತಾ ಇದ್ವಿ ಬಟ್ ಅದು ಡಿಮ್ಯಾಂಡ್ ಜಾಸ್ತಿಯಾಗಿ ನಮಗೆ ಪೂರೈಸೋಕ್ಕಾಗದೆ ನಮಗೆ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಕೊಟ್ಟಾಗ ಅವ್ರು ತುಂಬ ಚೆನ್ನಾಗಿದೆ ಅವರು ಇನ್ನೊಬ್ಬರಿಗೆ ಹೇಳಿ ಅದು ಇವತ್ತು ನಾವು ಆಲ್ ಓವರ್ ಕರ್ನಾಟಕ ಆಲ್ ಓವರ್ ಇಂಡಿಯಾ ಸಪ್ಲೈ ಕೊಡ್ತಾಯಿದ್ದೀವಿ ಬೇರೆ ಬೇರೆ ಸ್ಟೇಟಿಗೆ ಇದೆ ಸೊ ಇವತ್ತು ನಾವು ಪ್ರತಿ ತಿಂಗಳಿಗೆ ಐದು ಸಾವಿರ ಹತ್ತು ಸಾವಿರ ಪ್ರಾಡಕ್ಟು ಸೇಲ್ ಮಾಡ್ತೀವಿ ಹೇರ್ ಆಯಿಲ್ ಇರ್ಬೋದು ಎಣ್ಣೆ ಇರ್ಬೋದು ನೀವು ನೋಡ್ತಿರ್ಬೋದು ಇದೇ ಪಾತ್ರೆಯಲ್ಲಿ ನಾವು ಇವಾಗ ಪ್ರೊಡಕ್ಷನ್ ನಡೀತಾ ಇರೋದು ಒಲೆ ಇದು ತಾಮ್ರದ ಪಾತ್ರೆ ಯಾವುದೇ ಕಬ್ಣ ಆಗಲಿ ಇಂಡಾಲಿಯಮ್ ಆಗಲಿ ಅಲ್ಲ ಈ ಪಾತ್ರೆ ನಾವು ಆರ್ಡ್ರ್ ಕೊಟ್ಟು ಮಾಡಿಸಿರೋದು ಬರೀ ನಮ್ಮ ಹೇರ್ ಆಯಿಲ್ ಪ್ರೊಡಕ್ಷನಿಗಂತಾನೆ ಎಕ್ಸ್ಕ್ಲೂಸಿವ್ ಆಗಿ ಬೇರೆ ಏನೂ ತಯಾರಿಸಿಲ್ಲ ಇದರಲ್ಲಿ ಬರೀ ಹೇರ್ ಆಯಿಲ್ ಅಷ್ಟೇ ಇದರಲ್ಲಿ ಒಂದು ಇನ್ನೂರು ಲೀಟ್ರ್ ಪ್ರೊಡಕ್ಷನ್ ಆಗುತ್ತೆ ಸೊ ನಾವು ವಾರಕ್ಕೆ ಒಂದು ಬ್ಯಾಚ್ ಅಂತ ಮಾಡ್ತೀವಿ ಮೂರು ದಿನ ಕುದಿಸ್ಬೇಕು ಇದೇ ಪಾತ್ರೆಯಲ್ಲಿ ಇದೇ ಒಲೆಯಲ್ಲಿ ನಾವು ಸೌದೆ ಹಾಕಿ ಮೂರು ದಿನ ದಿನಕ್ಕೆ ಎರಡು ಗಂಟೆ ಅಂತ ಕುದಿಸ್ತೀವಿ ಹೇರ್ ಆಯಿಲ್ ಯೂಸ್ ಮಾಡೋದು ಹೇಗೆ ಅಂತ ಡಾಕ್ಟರ್ ನಿರೀಶ್ ಅವರು ತಿಳಿಸ್ತಾರೆ ನೋಡಿ ಇದು ಒನ್ ಫಿಫ್ಟಿ ಎಮ್ ಎಲ್ ಇರೋ ಒಂದು ಬಾಟ್ಲು ತೋರಿಸ್ತೀನಿ ಕನ್ಸಿಸ್ಟೆನ್ಸಿ ನೋಡ್ಬೋದು ನೀವು ಈ ತರ ತಿ ಕನ್ಸಿಸ್ಟೆನ್ಸಿ ಇರುತ್ತೆ ಇದು ಪ್ಯೂರ್ ಆಯುರ್ವೇದ ಎಲ್ಲೋ ಕೆಮಿಕಲ್ ಹಾಕದೆ ಇನ್ಕ್ಲೂಡಿಂಗ್ ಒಂದು ಸಣ್ಣ ಪ್ರಿಸರ್ವೇಟಿವ್ ಹಾಕದೆ ಮಾಡಿರ್ತಕ್ಕಂಥದ್ದು ತೆಳು ಕೂದಲು ಇರುತ್ತೆ ತುಂಬಾ ಜನಕ್ಕೆ ಕೂದಲು ತೆಳು ಆಗ್ತಾ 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 ಕೂದಲು ಇದ್ರೆ ಸ್ಟಾರ್ಟ್ ಆಗುತ್ತೆ ಆ ಪ್ರೊಸೆಸ್ ಏನಿದೆ ಅದನ್ನ ನಿಲ್ಸ್ಬಿಟ್ಟು ಕೂದಲು ದಪ್ಪ ಆಗೋ ಥರ ಹೆಲ್ಪ್ ಮಾಡುತ್ತೆ ಇದು ಕೂದಲು ಉದ್ರೋದು ಕಮ್ಮಿ ಆಗುತ್ತೆ ಮತ್ತೆ ಹೊಸ ಕೂದಲು ಕೂಡ ಹುಟ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಇದು ಹೊಟ್ಟು ಹೊಟ್ಟು ಇದರಿಂದ ಡ್ಯಾಂಡ್ರಫ್ ಅಂತ ಏನು ಕರಿತೀವಿ ಇದೆಲ್ಲ ತುಂಬ ಜಾಸ್ತಿಯಾಗಿ ಎಷ್ಟೋ ಜನಕ್ಕೆ ಆ ಡ್ಯಾಂಡ್ರಫ್ ಮುಖದ ಮೇಲೆ ಉದ್ರಿಬಿಟ್ಟು ಬಿಟ್ಟು ಮುಖದಲ್ಲೆಲ್ಲ ಪಿಂಪಲ್ಸ್ ಆಗುತ್ತೆ ಈ ಥರ ಒಂದು ಪ್ರೋಸೆಸ್ ಯಾವ ಥರ ಏನಾಗುತ್ತೆ ಡ್ಯಾಂಡ್ರಫ್ ಎಲ್ಲ ಅದನ್ನೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಕ್ಲಿಯರ್ ಆಗುತ್ತೆ ಅದಕ್ಕೆ ನಾವು ದತ್ತೂರ ಈ ಥರದ ಗುಲ್ಗಂಜಿ ಈ ಥರದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದ್ರಿಂದ ಬ್ಯಾಂಟ್ ಏನಾಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ ಇದನ್ನು ನಾವು ಮೂರು ತಿಂಗಳ ಕೋರ್ಸ್ ಅಂತ ಹೇಳಿ ಕೊಡ್ತೀವಿ ಮೂರು ತಿಂಗಳ ಕೋರ್ಸ್ ಒಂದು ಬಾಕ್ಸ್ ಏನಿದೆ ಒನ್ ಫಿಫ್ಟಿ ಎಮ್ ಎಲ್ಲ ಇದು ಒಂದು ಮಂತ್ ಯೂಸ್ ಮಾಡಬೇಕು ಸೊ ಈ ಥರ ಮೂರು ತಿಂಗಳು ಯೂಸ್ ಮಾಡಬೇಕು ಇದನ್ನು ಹಾಕಿದ ತಕ್ಷಣ ಶೀತ ಬರುತ್ತೆ ಅಥವಾ ತಲೆನೋವು ಸ್ಟಾರ್ಟ್ ಆಗುತ್ತೆ ಆ ಥರದ್ದು ಯಾವ ಸೈಡ್ ಎಫೆಕ್ಟ್ಗಳು ಇದರಿಂದ ಇರಲ್ಲ ರಿಸಲ್ಟ್ ಬಗ್ಗೆ ನಾವು ಒಂದು ರಿಸರ್ಚ ಮಾಡಿದಿವಿ ಹೇಗೆ ಅಂತಂದರೆ ನಾವು ಹಂಡ್ರೆಡ್ ಜನ ಯೂಸರ್ಸಿಗೆ ಕೊಟ್ಬಿಟ್ಟು ಎಷ್ಟು ರಿಸಲ್ಟ್ ಬರುತ್ತೆ ಅಂತ ನೋಡಿದ್ದೀವಿ ಇದರಲ್ಲಿ ನಮಗೆ ಮೋರ್ ದೆನ್ ನೈಂಟಿ ಜನಕ್ಕೆ ಪಾಸಿಟಿವ್ ರಿಸಲ್ಟ್ ಅದು ನಿಮಗೆ ಎಕ್ಸಲೆಂಟ್ ರಿಸಲ್ಟ್ ಬಂದಿರೋದು ಏನೋ ಟೆನ್ ಪರ್ಸೆಂಟ್ ಜನಕ್ಕೆ ಬೇರೆ ಕಾರಣಗಳು ಇರ್ತವೆ ಯಾರೋ ಅಲ್ಲಿ ತೆರೆಗೆ ಹಚ್ಚಿದ ತಕ್ಷಣ ಸರಿಯಾಗುತ್ತೆ ಅನ್ನೋದು ಸುಳ್ಳು ಎಷ್ಟೋ ಜನಕ್ಕೆ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ ವೀಕ್ನೆಸ್ ಇರುತ್ತೆ ಪ್ರೋಟೀನ್ಸ್ ವಿಟಮಿನ್ಸ್ ಇದೆಲ್ಲ ಕಮ್ಮಿ ಇದ್ದಾಗಲೂ ಕೂದಲು ಉದ್ರೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ ಬಟ್ ಕೂದಲಿನ ಬುಡದ ಸಮಸ್ಯೆ ಇದ್ರೆ ಏನಿರುತ್ತೆ ಅದನ್ನು ನಾವು ಈ ಆಯಿಲ್ ಹಾಕೋದ್ರ ಮೂಲಕ ಸರಿ ಮಾಡ್ಕೋಬೋದು ಆ ಉಳಿದ ಟೆನ್ ಪರ್ಸೆಂಟ್ ಏನಿದ್ದಾರೆ ಆ ಟೆನ್ ಪರ್ಸೆಂಟ್ ಜನಕ್ಕೋಸ್ಕರ ನಾವು ನೀವು ನೋಡ್ಬೋದು ಇದು ಸ್ವದಾಯು ಕಷಾಯಂ ಟಿ ಅಂತೇಳಿ ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೋಸ್ಕರ ಮಾಡಿರೋಂಥ ಒಂದು ಪ್ರಾಡಕ್ಟ್ ನಾನು ಹೇಳ್ದಂಗೆ ಕೂದಲು ಪ್ರಾಬ್ಲಮ್ ಏನು ಒಳಗಿಂದ ಸಮಸ್ಯೆ ಇರುತ್ತೆ ಕೂದಲು ಉದ್ರೋ ಪ್ರಾಬ್ಲಮ್ಗೆ ಅದನ್ನು ಸರಿ ಮಾಡೋದಕ್ಕೆ ಒಳಗಿಂದನೇ ನಾವು ಆಹಾರದ ಮೂಲಕ ತಗೊಂಡ್ರೆ ಮಾತ್ರ ಸಾಧ್ಯ ಇರುತ್ತೆ ಇದನ್ನ ಅದಕ್ಕೋಸ್ಕರ ಈ ಥರ ಒಂದು ಪ್ರಾಡಕ್ಟ್ ನಾವು ಮಾಡಿದ್ದೀವಿ ನೋಡ್ಬೋದು ನೀವು ಇದರಲ್ಲಿ ಒಂದು ಬಾಕ್ಸ್ ಒಳಗೆ ಹನ್ನೆರಡು ಇಮ್ಯುನಿಟಿ ಬೂಸ್ಟರ್ ಡಿಬ್ ಇರ್ತವೆ ಡಿಪ್ ಬ್ಯಾಗ್ ಈ ಒಂದು ಡಿಪ್ ಬ್ಯಾಗ್ ಒಳಗೆ ಈ ಥರ ಏನು ಮುಂಚೆ ಹೇಳಿದ ಒಂದು ಋಷಿಮುನಿಗಳು ಹೇಗೆ ಒಂದು ಬೇರೇನಾಂಶ ಕೊಡ್ತಾ ಇದ್ರೋ ಆ ಥರನ ಒಂದು ಲೈಟಾಗಿ ಪೌಡ್ರ್ ಫಾರ್ಮ್ ಮಾಡಿಬಿಟ್ಟು ಇದರೊಳಗೆ ಫಿಲ್ ಮಾಡಿರ್ತೀವಿ ಇದರೊಳಗೆ ಅಶ್ವಗಂಧ ದಶಮೂಲ ಈ ಥರ ಎಲ್ಲ ಇನ್ಗ್ರೀಡಿಯೆಂಟ್ಗಳು ಇರುತ್ತೆ ಒಂದು ನೀವು ನೋಟ್ ಮಾಡ್ಕೊಬೇಕಾ ಇದರಲ್ಲಿ ಯಾವುದೇ ಥರ ಟೀ ಪುಡಿ ಇರಲ್ಲ ಇದು ಬರೀ ಪ್ಯೂರ್ಲಿ ಏನು ನಮ್ಮ ಕಷಾಯನ ಹೇಗೆ ನಮ್ಮ ಕೂದಲಿಗೆ ಅಥವಾ ನಮ್ಮ ದೇಹಕ್ಕೆ ಇಮ್ಯುನಿಟಿ ಬರೋದಕ್ಕೆ ಹೆಲ್ಪ್ ಆಗುವಂಥ ಇಂಗ್ರೀಡಿಯೆಂಟ್ಸ್ ಮಾತ್ರ ಇದರಲ್ಲಿರುತ್ತೆ ಒಂದು ಡಿಫ್ರೆನ್ಸ್ ಏನಂದರೆ ಬೇರೆ ಗ್ರೀನ್ ಟೀಗಳಿಗೂ ಹರ್ಬಲ್ ಟೀಗಳಿಗೋ ಕಷಾಯಂ ಟೀಗೂ ಡಿಫ್ರೆನ್ಸ್ ಏನಂತಂದರೆ ಇದು ಪ್ಯೂರ್ಲಿ ಚರಕ ಸಂಹಿತದಲ್ಲಿ ಏನು ಹೇಳಿದ್ದಾರೆ ಈ ಥರ ತಗೊಂಡ್ರೆ ಮಾತ್ರ ಒಂದು ದೇಹಕ್ಕೆ ಶಕ್ತಿ ಬರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ ಎಕ್ಸಾಕ್ಟ್ ಅದನ್ನೇ ಫಾಲೋ ಮಾಡಿ ಇದನ್ನ ಈಗ ಆಯಿಲ್ ಒಂದು ಟೈಮ್ ಟೈಮ್ ಬೆಳಗ್ಗೆ ಡೈಲಿ ಎವ್ರಿ ಆಲ್ಟರ್ನೇಟ್ ಡೇಸ್ ಪ್ರತಿ ಆಲ್ಟರ್ನೇಟ್ ಡೇಸಿಗೆ ಮೂರು ತಿಂಗಳು ಇದೇನಿದೆ ಒಂದು ಬಾಟ್ಲು ಒಂದು ತಿಂಗಳು ಇನ್ನೊಂದು ಬಾಟ್ಲು ಮತ್ತೊಂದು ತಿಂಗಳು ಈ ತರ ಮೂರು ತಿಂಗಳಿಗೆ ಇದು ಅಷ್ಟೇ ಮೂರು ತಿಂಗಳಿಗೆ ಎವ್ರಿ ಆಲ್ಟರ್ನೇಟಿವ್ ಡೇಸ್ ಇದು ತಗೊಳ್ಳೋದು ಹೇಗೆ ಅಂತಂದ್ರೆ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರಿಗೆ ಒಂದು ಡಿಬ್ ಬ್ಯಾಗನ್ನು ಅದಬೇಕು ನಿಮಗೆ ಗೊತ್ತಾಗುತ್ತೆ ಇದರಲ್ಲಿರೋ ಮೆಡಿಸಿನ್ಸ್ ಅದಕ್ಕೆ ಬಿಟ್ಕೊಂಡಿರುತ್ತೆ

ಅಂತ ನಾವು ಯೋಚನೆ ಮಾಡಿದಾಗ ಇದಕ್ಕಿಂತ ಇನ್ನು ನಾವು ಹೇರ್ ಆಯಿಲ್ ಇದಕ್ಕಿಂತ ಇನ್ನು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅಷ್ಟು ಚೆನ್ನಾಗಿ ಮಾಡಿದ್ದೀವಿ ಆದರೂ ಇಷ್ಟು ಹತ್ತು ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆಯಲ್ಲ ಯಾಕೆ ಅಂತ ನೋಡಿದಾಗ ಅವರ ದೇಹದ ಒಳಗಿನ ಸಮಸ್ಯೆಗಳಿಂದ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನಮಗೆ ಬಂತು ಸೊ ಆ ಕಾರಣಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ವಿ ಈ ಬರೀ ಹೇರ್ ಆಯಿಲ್ ಕೊಟ್ಟರೆ ಸಾಕಾಗಲ್ಲ ಅವಾಗ ಒಳಗಿನ ದೇಹಕ್ಕೆ ಏನಿದೆ ಅದನ್ನು ಒಳಗೆ ತಗೊಳ್ಳೋದ್ರ ಮೂಲಕ ಮೆಡಿಸಿನ್ ಅಥವಾ ಇಮ್ಯುನಿಟಿ ಜಾಸ್ತಿ ಆಗುವಂಥದ್ದು ಅಥವಾ ಪ್ರಾಬ್ಲಮ್ ಏನಿದೆ ಅದು ಸರಿಯಾಗುವಂಥ ಒಂದು ಕೊಟ್ಟರೆ ಮಾತ್ರ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಇಮ್ಯುನಿಟಿ ಬೂಸ್ಟರ್ ಅನ್ನೋದೇನಿದೆ ಈ ಕಾನ್ಸೆಪ್ಟ್ ಬಂತು ನಿಮಗೆ ರಿಸಲ್ಟ್ ಸಿಕ್ಕ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಸರ್ ನಾವು ಹೇಳಲ್ಲ ನಮ್ಮ ಯೂಸರ್ಸ್ ಬಗ್ಗೆ ಫೀಡ್ಬ್ಯಾಕ್ ಕೇಳಿದ್ರೆ ಗೊತ್ತಾಗುತ್ತೆ ಏನ್ ಹೇಳ್ತಾರೆ ಅಂದ್ರೆ ಒಂದು ಸತಿ ಯೂಸ್ ಮಾಡಿದವರು ಇದನ್ನ ಒಂದು ಸತಿ ಯೂಸ್ ಮಾಡಿ ಒಂದು ತಿಂಗಳು ಯೂಸ್ ಮಾಡಿದ್ದಾರೆ ಅಂತಂದ್ರೆ ಇವರು ಬೇರೆ ಬ್ರ್ಯಾಂಡಿಗೆ ಹೋಗ್ತಾನೆ ಇಲ್ಲ ಕ್ಲಿಯನ್ ಹೇಳ್ತಾರೆ ನಿಮ್ಗೆ ಯಾವ್ದು ಬೇರೆ ನೆಸೆಸಿಟಿನೇ ಇಲ್ಲ ಇದು ಒಂದು ತಗೊಂಡ್ಮೇಲೆ ನಮಗೆ ಮುಂಚೆ ಎಲ್ಲೂ ಇಂಥ ಒಂದು ರಿಸಲ್ಟ್ ಸಿಕ್ಕಿರಲಿಲ್ಲ ಈಗ ತುಂಬಾ ಚೆನ್ನಾಗಿ ಸಿಗ್ತಾ ಇದೆ ರಿಸಲ್ಟ್ ಅನ್ನೋದು ನಾವು ಕೊಟ್ಟವ್ರ ಬಾಯಿಂದನೇ ಕೇಳಿರೋ ಅಂಥದ್ದು ಅದು ಟೀ ಸರ್ ಅದು ಏನು ಪ್ರೈಸ್ ಇದೆ ಸರ್ ಅದು ಇದು ಒನ್ ಟ್ವೆಂಟಿ ರುಪೀಸ್ ಇದೆ ಇದನ್ನು ಇದು ಕೂಡ ಮೂರು ತಿಂಗಳು ತಗೊಳಂಥದ್ದು ಬರೀ ಒಂದು ತಿಂಗಳು ತೊಗೊತೀವಿ ಒಂದು ಸ್ವಲ್ಪ ದಿನ ಯೂಸ್ ಮಾಡ್ತೀವಿ ನಿಮಗೂ ರಿಸಲ್ಟ್ ಸಿಗೋಲ್ಲ ನಾವು ಕೊಟ್ಟು ನಿಮಗೂ ವೇಸ್ಟ್ ಆಗುತ್ತೆ ನಾವೇನು ಹೇಳ್ತೀವಿ ಅಂತಂದರೆ ನೀವು ಕರೆಕ್ಟಾಗಿ ಫಾಲೋ ಅಪ್ ಮಾಡೋದಂತ ಆದರೆ ಮಾತ್ರ ತಗೊಳ್ಳಿ ಅಂತ ಹೇಳ್ತೀವಿ ಯಾಕಂತಂದರೆ ನಮ್ಮ ಡಿಮ್ಯಾಂಡ್ ತುಂಬ ಚೆನ್ನಾಗಿದೆ ಯಾರೇ ಒಬ್ರು ಸರ್ ಮೂರು ತಿಂಗಳು ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸರ್ ಡೌಟ್ ಇಲ್ಲ ಅದರಲ್ಲಿ ನಾವು ನಮ್ಮ ಬರೀ ಸುಮ್ಮನೆ ಏನೊಂದು ಹೇಳ್ತಿರೋದಲ್ಲ ನಮ್ಮ ಕೊಟ್ಟವರು ಫೀಡ್ಬ್ಯಾಕ್ ಬೇಸಿಸ್ ಮೇಲೆ ಹೇಳ್ತಿರೋದು ನಮ್ಮ ನೆಗೆಟಿವ್ ಫೀಡ್ ರಿಸರ್ಚ್ ಮಾಡಿದ್ದೀವಿ ನಮ್ದು ಒಂದೇ ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಇವತ್ತಿನವರೆಗೂ ಬಂದಿಲ್ಲ ನೀವು ಏನಾದ್ರೂ ಯೂಸ್ ಮಾಡಿದ್ದೀರಿ ಹಂಡ್ರೆಡ್ ಪರ್ಸೆಂಟ್ ನಾವು ಎವ್ರಿ ಯೂಸ್ ಮಾಡ್ತೀವಿ ನೀವು ನನ್ನ ಕೂದಲು ನೋಡ್ಬೋದು ತುಂಬ ತೆಳು ಕೂದಲು ಇದಕ್ಕಿಂತ ತುಂಬ ಕಮ್ಮಿ ಕೂದಲಿದ್ದೀವಿ ನನಗೆ ಈ ಒಂದು ನಿಟ್ಟಿನಲ್ಲೇ ನಾವು ಒಂದು ಹೇರ್ ಆಯಿಲ್ ಕಾನ್ಸೆಪ್ಟ್ ಅಂತ ತಂದಿದೆ ನಾವು ಈ ಒಂದು ನಿಟ್ಟಿನಲ್ಲಿ ನಮ್ದೇ ನಮಗೆ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ನಾವು ಯಾಕೆ ನಮಗೆ ಒಂದು ಟ್ರೀಟ್ಮೆಂಟ್ ಮಾಡ್ಕೋಬಾರ್ದು ನಾವೊಂದು ನೋಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾವು ನಮ್ಮ ಗುರುಗಳ ಹತ್ರ ಹೋಗಿ ಕೇಳಿದಾಗ ನಾವು ಈ ಥರ ಮಾಡ್ತಾ ಇದ್ದೀವಿ ಅಂಥೇಳಿ ಒಂದು ಐಡಿಯಾ ಕೊಟ್ಟರು ನಾವು ಅದರಿಂದ ಮತ್ತೆ ನಾವು ಆದಷ್ಟು ಡೆವಲಪ್ ಮಾಡ್ಕೊಳ್ತಾ ರಿಸರ್ಚ್ ಮಾಡ್ಕೊಳ್ತಾ ತಪ್ಪುಗಳನ್ನು ಕರೆಕ್ಷನ್ಸ್ ಮಾಡ್ಕೊತಾ ಈ ಒಂದು ಫೈನಲ್ ಪ್ರಾಡಕ್ಟಿಗೆ ಬಂದಿದ್ದೀವಿ ನಾವೇ ತಯಾರಿ ಮಾಡ್ತಿರೋದ್ದು ಎಲ್ಲ ಪೂರ್ತಿ ಏನೇನಿದೆ ನಾವೇ ತಯಾರಿ ಮಾಡಿ ಒಂದನ್ನು ಲ್ಯಾಬ್ ಟೆಸ್ಟ್ ಗೆ ಕಳಿಸಿ ಪ್ರತಿಯೊಂದು ಅದ್ರ ರಿಸಲ್ಟ್ ಮೇಲೆ ಮಾತ್ರ ಒಬ್ರಿಗೆ ನಾವು ಕೊಡ್ತೀವಿ ಬಿಟ್ರೆ ರಿಸಲ್ಟ್ ಅಲ್ಲಿ ಲ್ಯಾಬ್ ಟೆಸ್ಟ್ ಅಲ್ಲಿ ಏನಾದ್ರೂ ಕಮ್ಮಿ ಬಂತು ಅಂತಂದ್ರೆ ಇದ್ರ ಪೊಟೆನ್ಸಿ ಇಷ್ಟ ಕಮ್ಮಿ ಇದೆ ಇಷ್ಟು ರಿಸಲ್ಟ್ ಕಮ್ಮಿ ಇದೆ ಅಂತಂದ್ರೆ ನಾವದನ್ನ ಕೊಡಕ್ ಹೋಗಲ್ಲ ನಮ್ಮ ಕಂಪ್ನಿಗೆ ಫಸ್ಟ್ ರಿಜಿಸ್ಟರ್ ಆಗಿದೆ ಅದಾದ್ಮೇಲೆ ಇದಕ್ಕೆ ಟ್ರೇಡ್ ಮಾರ್ಕ್ ಕೂಡ ಆಗಿದೆ ಯಾಕಂದ್ರೆ ಬೇರೆಯವ್ರ ಕದಿಬಾರದು ಅಂತ ಹೇಳ್ಬಿಟ್ಟು ಸೊ ಈಗ ಇಷ್ಟು ಒಳ್ಳೆ ರಿಸಲ್ಟ್ ಇದೆ ತುಂಬಾ ಜನ ತಗೋತಾ ಸೊ ಇದರಿಂದ ಏನಾಗುತ್ತೆ ಈಗ ನೀವು ನೋಡ್ಬೋದು ನಾನು ಹೆಸರು ಮೆನ್ಷನ್ ಮಾಡೋದಕ್ಕೆ ಇಷ್ಟಪಡಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ ಗಳನ್ನ ತುಂಬಾ ಜನ ಕಾಪಿ ಮಾಡ್ತಾ ಇದ್ದಾರೆ ಅವ್ರಿಗೆ ಲೇಬಲಿಂಗ್ ಹಾಕ್ಬಿಟ್ಟು ಅದನ್ನ ಮಾರ್ತಾ ಇದ್ದಾರೆ ಈ ಒಂದು ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರನೆ ನಾವು ಟ್ರೇಡ್ ಮಾರ್ಕ್ ಮಾಡ್ಸಿದ್ವಿ ನಮ್ಗೆ ಫ್ರೀ ಕನ್ಸಲ್ಟೇಷನ್ ಕೂಡ ಕೊಡ್ತಾ ಇದೀವಿ ಸ್ವತಃ ನಾವೇ ಕಾಲ್ ರಿಸೀವ್ ಮಾಡಿ ಅವರ ಪೇಶೆಂಟ್ಗಳು ಅಥವಾ ಯಾರು ತೊಂದ್ರೆಯಲ್ಲಿ ಇರ್ತಾರ ಅವ್ರ ಸಮಸ್ಯೆಗಳನ್ನು ಕ್ಲೀನಾಗಿ ತಿಳ್ಕೊಂಡು ಇದನ್ನ ಹೇಗೆ ಯೂಸ್ ಮಾಡಬೇಕು ಅಂತ ಹೇಳಿ ಕೊಡ್ತೀವಿ ಫೋನ್ ಮಾಡಿದ್ರೆ ನೀವೇ ಮಾತಾಡ್ತೀವಿ ನಾವೇ ಮಾತಾಡಿ ಸ್ವತಃ ನಾವು ನಾನೇನಿದೆ ಅಥವಾ ಡಾಕ್ಟರ್ ಅಖಿಲೇಶ್ ಅಂತ ಇದ್ದಾರೆ ಅದು ಬಿಟ್ಟು ಇನ್ನೂ ಮೂರು ನಾಲ್ಕು ಜನ ಡಾಕ್ಟರ್ಸ್ ಇದ್ದಾರೆ ವರ್ಕಿಂಗಲ್ಲಿ ಅವರೆಲ್ಲರೂ ಮಾತಾಡ್ತಾರೆ ಯಾರಾದ್ರೊಬ್ರು ಡಾಕ್ಟರೇ ಮಾತಾಡ್ತಾರೆ ಹೊರತು ನೀವು ಫೋನ್ ಮಾಡಿದ್ರೆ ಬೇರೆ ಯಾರು ಮಾತಾಡಲ್ಲ